ಅನ್ನಕ್ಕೆ ಹಾಕುವುದೇ ಉಪ್ಪು, ಅನ್ನಕ್ಕೆ ಹಾಕುವುದೇ ಉಪ್ಪು, ಹಾಲಿಗೆ ಹಾಕುವುದೇ ಹೆಪ್ಪು. ಈ ಶಾಲೆಗೆ ಬರಲಾದವರು ಬಹಳ ತಪ್ಪು, ಬಹಳ ತಪ್ಪು, ಬಹಳ ತಪ್ಪು. ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಸೊ ಬಹುಶಃ ಈ ಒಂದು ಕಾರ್ಯಕ್ರಮದಲ್ಲಿ ಕವಿತೆ ವಾಚನ ಮಾಡಿರ್ತಕ್ಕಂಥ ಕುಮಾರಿ ಮಾಯಾವರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮದ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಸಾಹಿತಿಗಳು ಆಗಿರ್ತಕ್ಕಂಥ ಮತ್ತು ಕಲಬುರಗಿ ನೂತನ ಮಹಾವಿದ್ಯಾಲಯದ ಪ್ರಾಧ್ಯಾಪಕರು ಆಗಿರ್ತಕ್ಕಂಥ ಡಾಕ್ಟರ್ ಮಲ್ಲಿನಾಥ್ ತಳವಾರ್ ಸರ್ ಅವರ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಬೇಕಾಗಿ ನಾನು ಕೇಳ್ಕೊತಾ ಇದ್ದೇನೆ.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಶ್ರೀ ಬಸವೇಶ್ವರ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಶ್ರೀಮತಿ ಅಣ್ಣಮ್ಮ ಗೊಬ್ಬೂರ್ ಪ್ರೌಢಶಾಲೆ ಜಂಟಿಯಾಗಿ ಏಳನೇ ಮತ್ತು ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದಾರೆ. ಅದರ ಜೊತೆಗೆ ಸಾಂಸ್ಕೃತಿಕ ಉತ್ಸವವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಈ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಪೂಜ್ಯರ ಪಾದಗಳಿಗೆ ಪಡಮಟ್ಟು, ಪೂಜ್ಯರೊಂದಿಗೆ ವೇದಿಕೆಯನ್ನು ಹಂಚಿಕೊಂಡಂತಹ ಆತ್ಮೀಯರಾದಂತಹ ಶ್ರೀ ಪ್ರಕಾಶ್ ನಾಯ್ಕೋಡಿಯವರೇ, ಈ ಸಂಸ್ಥೆಯ ಅಧ್ಯಕ್ಷರಾಗಿರುವಂತಹ ಚಂದ್ರಶೇಖರ್ ಸಜ್ಜನ್ ಶೆಟ್ಟಿ ಅವರೇ, ಮುಖ್ಯ ಅತಿಥಿಗಳ ಆಗಮಿಸಿರುವಂತಹ ಹಾಗೂ ಆತ್ಮೀಯರಾಗಿರುವಂತಹ ಶ್ರೀವಾನ್ ಶಿವಾನಂದ್ ನಾಲ್ವರ್ ಅವರೇ, ಅತಿಥಿಗಳಾಗಿರುವಂತಹ ಚಂದ್ರಶೇಖರ್ ಔಂಟಿ ಅವರೇ, ನನ್ನ ಕಾಲೇಜಿನ ವಿದ್ಯಾರ್ಥಿನಿ ಆಗಿರುವಂತಹ ಆತ್ಮೀಯ ಆಗಿರುವಂತಹ ಶ್ರೀಮತಿ ದೇವಿಕಾ ದಂಪತಿಗಳವರೇ, ಇಲ್ಲಿಯವರೆಗೆ ಉತ್ತಮವಾಗಿ ನಿರೂಪಣೆಯನ್ನ ಮಾಡ್ತಿರುವಂತಹ ನರಸಪ್ಪ ಬಂಗಾರಕಟ್ಟಿಯವರೇ, ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸುವಂತಹ ಮುದ್ದು ಮಕ್ಕಳೇ, ಪಾಲಕರೇ, ಪೋಷಕರೇ, ಸಂಸ್ಥೆಯ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರೇ, ಪತ್ರಿಕಾ ಬಳಗದವರೇ, ಎಲ್ಲರಿಗೂ ಕೂಡ ಸಾಯಂಕಾಲದ ಶುಭ ನಮನಗಳು. ತಮ್ಮೆಲ್ಲರ ಗದ್ದಲನ್ನು ನೋಡಿದಾಗ ನಮಗೂ ಕೂಡ ನಮ್ಮ ಬಾಲ್ಯದ ನೆನಪಾಗುತ್ತೆ. ನಮ್ಮ ಶಾಲೆಯ ವಾತಾವರಣ ನಮ್ಮ ಕಣ್ಮುಂದೆ ಬರ್ತಾ ಇದೆ. ಆದ್ರೆ ನಾವು ಕಲಿಯುವಾಗಿನ ಶಾಲೆಯ ಶಿಕ್ಷಣ ವ್ಯವಸ್ಥೆಗೂ ನೀವು ಕಲಿಯುವಾಗಿನ ಶಿಕ್ಷಣ ಶಾಲೆಯ ವ್ಯವಸ್ಥೆಗೂ ಅಜಗಜಾಂತರ ವ್ಯತ್ಯಾಸವಿದೆ. ಈ ವ್ಯತ್ಯಾಸವನ್ನ ಇಲ್ಲಿಯ ಪಾಲಕರು, ಪೋಷಕರು, ಶಿಕ್ಷಕರು ಇದನ್ನ ಅರ್ಥ ಮಾಡಿಕೊಳ್ಳಬಲ್ಲರು ಅಂತ ನಾನು ಭಾವಿಸ್ತೇನೆ.
ನಾವು ಕಲಿಯುವಾಗಿನ ಶಿಕ್ಷಣ ಪದ್ಧತಿ ಬೇರೆ ಇತ್ತು, ಇವಾಗಿನ ಸ್ಥಿತಿ ಬೇರೆಯೇ ಇದೆ. ಇವಾಗ ಶಿಕ್ಷಕನ ಕರ್ತವ್ಯ ತುಂಬಾ ಪ್ರಮುಖವಾಗಿದೆ. ಅಂದ್ರೆ ಇವಾಗ ಮಾತ್ರ ಅಷ್ಟೇ ಅಂತಲ್ಲ, ಯಾವಾಗಲೂ ಪ್ರಮುಖನೇ. ಆದ್ರೆ ಇವಾಗ ಶಿಕ್ಷಕರ ಮತ್ತೆ ಪಾಲಕರ ಕರ್ತವ್ಯ ತುಂಬಾ ಸಂದಿಗ್ಧ ಸ್ಥಿತಿಯಲ್ಲಿದೆ. ಭೋಗ ಸಂಸ್ಕೃತಿಯಲ್ಲಿ ನಾವಿದ್ದೀವಿ. ಕಣ್ಣಿಗೆ ಕಂಡದ್ದು ಬೇಕೆನ್ನುವಂತ ಮನಸ್ಥಿತಿ ನಮ್ದಿದೆ. ಈ ಸಮಯದಲ್ಲಿ ಸಾಧನೆಯನ್ನ ಮಾಡಬೇಕಾಗಿದೆ. ಒಂದ್ ಕಡೆ ಮೊಬೈಲ್ ಇದೆ, ಮತ್ತೊಂದ್ ಕಡೆ ಟಿವಿ ಇದೆ. ಮಕ್ಕಳಿಗೆ ಓದಿಸುವಂತ ಜವಾಬ್ದಾರಿ ಪಾಲಕರ ಮೇಲಿದೆ. ಪಾಲಕರು ಟಿವಿಯನ್ನ ಬಿಡ್ತಾ ಇಲ್ಲ, ಪಾಲಕರು ಮೊಬೈಲ್ ಬಿಡ್ತಾ ಇಲ್ಲ, ಮಕ್ಕಳಿಗೆ ಓದೊಂದು ಹೇಳೋದು ಕೂಡ ಬಿಡ್ತಾ ಇಲ್ಲ. ಇಂಥ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ ಪಾಲಕರು, ಪೋಷಕರು, ಶಿಕ್ಷಕರು ನಾವೆಲ್ಲರೂ ಕೂಡ ಇಲ್ಲಿದ್ದೀವಿ. ಹಾಗಾಗಿ ಮಕ್ಕಳ ಮೇಲೆ ಎಷ್ಟು ಜವಾಬ್ದಾರಿ ಇದೆಯೋ ಅದಕ್ಕೆ ಹೆಚ್ಚಿನ ಜವಾಬ್ದಾರಿ ಪಾಲಕರ ಮೇಲಿದೆ, ಪೋಷಕರ ಮೇಲಿದೆ, ಜೊತೆಯಲ್ಲಿ ಶಿಕ್ಷಣ ಸಂಸ್ಥೆಗಳ ಮೇಲೆ ಕೂಡ ಇದೆ. ಇಪ್ಪತ್ತು ವರ್ಷಗಳ ಹಿಂದೆ ಶಿಕ್ಷಣ ಸಂಸ್ಥೆಗಳಲ್ಲಿ ವ್ಯಾಪಾರೀಕರಣ ಇರಲಿಲ್ಲ. ಆದ್ರೆ ಇವಾಗ ಎಲ್ಲ ಕಡೆ ಕೂಡ ವ್ಯಾಪಾರೀಕರಣ ಇದೆ. ಈ ವ್ಯಾಪಾರೀಕರಣ ಮಧ್ಯದಲ್ಲಿಯೇ ಮೌಲ್ಯಗಳನ್ನ ಬಿತ್ತುವ ಕೆಲಸವನ್ನ ಸಂಸ್ಥೆಗಳು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಈ ಸಂಸ್ಥೆ ಮೌಲ್ಯಗಳನ್ನ ಬಿತ್ತುತ್ತಾ ಬರ್ತಾ ಇದೆ ಅನ್ನೋಕ್ಕೆ ಈ ಒಂದು ಸಭೆ, ಈ ಒಂದು ಸಮಾರಂಭವೇ ಕಾರಣ ಅಂತೇಳಿ ತಪ್ಪಾಗ್ಲಿಕ್ಕಿಲ್ಲ. ಆರಂಭದಲ್ಲಿಯೇ ಇಬ್ಬರು ವಿದ್ಯಾರ್ಥಿಗಳು ಶ್ರೀ ಶರಣಬಸವೇಶ್ವರನ ಛದ್ಮ ವೇಷಧಾರಿಗಳಾಗಿ ಬಂದಿದ್ರು. ಆ ಮಕ್ಕಳೊಂದಿಗೆ ಒಬ್ಬ ವಿದ್ಯಾರ್ಥಿ ವಚನಗಳನ್ನ ಹೇಳ್ತಾ ಬಂದ. ಇಂದಿನ ಮಕ್ಕಳಿಗೆ ವಚನಗಳ ಅರಿವನ್ನು ಮೂಡಿಸುವಂತಹ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಇದನ್ನ ಈ ಶಾಲೆಯ ಶಿಕ್ಷಕರು ತುಂಬಾ ಶಿಸ್ತುಬದ್ಧವಾಗಿ ಮಾಡ್ತಾ ಇದ್ದಾರೆ. ತುಂಬಾ ವಿದ್ಯಾರ್ಥಿಗಳು ಕೂಡ ತುಂಬಾ ಚೆನ್ನಾಗಿ ತಮ್ಮ ತಮ್ಮ ಅನಿಸಿಕೆಗಳನ್ನ ಹೇಳಿದ್ರು. ಅದ್ರ ಒಂದು ವಿದ್ಯಾರ್ಥಿನಿ ಅಂತಿಮ ವಿದಾಯ ಅಂತ ಪದ ಬಳಸಿದಳು. ಆ ವಿದ್ಯಾರ್ಥಿನಿಗೆ ಹೇಳ್ತಾ ಇದ್ದೀನಿ, ಇದು ಅಂತಿಮ ವಿದಾಯ ಅಲ್ಲಮ್ಮ, ಇದೊಂದು ಬೀಳ್ಕೊಡ ಸಮಾರಂಭ ಅಷ್ಟೇ, ಮತ್ತೆ ನಾವು ಭೇಟಿ ಆಗ್ತಾ ಇರ್ತೀವಿ. ಇದಕ್ಕೆ ಅಂತಿಮ ವಿದಾಯ ಅನ್ನುವಂಥ ಪದವನ್ನ ಬಳಸಬೇಡ. ಇನ್ನೂ ಒಂದು ಇನ್ನೊಬ್ಬ ವಿದ್ಯಾರ್ಥಿ ಚೆನ್ನಾಗಿ ಕವನ ವಾಚನವನ್ನು ಕೂಡ ಮಾಡಿದ್ರು. ಒಬ್ಬ ವಿದ್ಯಾರ್ಥಿ ಕವನ ವಾಚನ ಮಾಡ್ತಾರೆ ಅಂತಂದ್ರೆ ಅದರ ಕ್ರೆಡಿಟ್ ಶಾಲೆಯ ಶಿಕ್ಷಕರಿಗೆ ಮತ್ತೆ ಅವರ ಪಾಲಕರಿಗೆ ಕೂಡ ಸೇರುವಂಥದ್ದು. ಹಾಗಾಗಿ ವಿದ್ಯಾರ್ಥಿಗಳಲ್ಲಿ ನೀವು ಸಾಹಿತ್ಯದ ಅಭಿರುಚಿಯನ್ನ ಮೂಡಿಸ್ತಿರುವಂಥದ್ದು ಈ ಸಂಸ್ಥೆಗೆ ಶ್ರೇಯಸ್ಸು ಸಲ್ಲಬೇಕು. ಹಾಗಾಗಿ ಈ ಸಂಸ್ಥೆ ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರಿಗೆ ನಾನು ತುಂಬ ಹೃದಯದಿಂದ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ನನ್ನ ಮಾತುಗಳು ಯಾರಿಗೆ ಅರ್ಥವಾಗ್ತಿದೆಯೋ ನನಗೆ ಗೊತ್ತಿಲ್ಲ. ವಿಶೇಷವಾಗಿ ಮಕ್ಕಳಿಗೆ ಕೆಲವು ವಿಷಯಗಳನ್ನ ಹೇಳಬೇಕಾಗಿದೆ. ಏಳನೇ ತರಗತಿಯಿಂದ ಎಂಟನೇ ತರಗತಿ ಬರುವಂತಹ ವಿದ್ಯಾರ್ಥಿಗಳಿಗೆ ಅಷ್ಟೊಂದೇನು ಬದಲಾವಣೆ ಆಗ್ಲಿಕ್ಕಿಲ್ಲ ಅವರ ಜೀವನದಲ್ಲಿ. ಆದ್ರೆ ಹತ್ತನೇ ತರಗತಿಯ ಮಕ್ಕಳಿಗೆ ಇದೊಂದು ಪರೀಕ್ಷಾ ಘಟ್ಟ, ಇದೊಂದು ಮಹತ್ವಪೂರ್ಣವಾದಂಥ ಘಟ್ಟ. ಅವರ ಭವಿಷ್ಯವನ್ನ ನಿರ್ಧರಿಸುವ ಕಾಲಘಟ್ಟ ಕೂಡ ಇದು ಆಗುತ್ತೆ, ವಿಶೇಷವಾಗಿ ಹತ್ತನೇ ತರಗತಿಯ ಮಕ್ಕಳಿಗೆ. ಇಲ್ಲಿವರೆಗೆ ತಮ್ಮ ಶಿಕ್ಷಕರೆಲ್ಲರೂ ಸೇರಿ ಸಿಲೆಬಸ್ ಅನ್ನ ಮುಗಿಸಿರ್ತಾರೆ. ಓದುವ ಜವಾಬ್ದಾರಿ ನಿಮ್ಮ ಮೇಲೆ ಇರುತ್ತೆ. ಪರೀಕ್ಷೆಯ ಡೇಟ್ ಕೂಡ ಅನೌನ್ಸ್ ಆಗಿದೆ. ತಾವೆಲ್ಲರೂ ಕೂಡ ಎಕ್ಸಾಮ್ ಅನ್ನ ಚೆನ್ನಾಗಿ ಮಾಡಬೇಕಾಗಿದೆ. ತಮ್ಮ ಮೇಲೆ ತಮ್ಮ ಹೆತ್ತವರು ತುಂಬಾ ದೊಡ್ಡದಾದಂತಹ ಕನಸುಗಳನ್ನು ಕೂಡ ಕಟ್ಕೊಂಡಿರ್ತಾರೆ. ತಮ್ಮ ಮೇಲೆ ಶಿಕ್ಷಕರು ಮತ್ತೆ ಶಿಕ್ಷಣ ಸಂಸ್ಥೆಗಳು ಕೂಡ ಕನಸುಗಳನ್ನ ಕಟ್ಕೊಂಡಿರ್ತಾರೆ. ಹಾಗಾಗಿ ನೀವು ನಿಮ್ಮ ಕನಸುಗಳ ಜೊತೆಗೆ ಪಾಲಕರ ಮತ್ತೆ ಪೋಷಕರ, ಶಿಕ್ಷಕರ ಕನಸುಗಳನ್ನು ಕೂಡ ನೆರವೇರಿಸುವ ಕೆಲಸವನ್ನ ಮಾಡಬೇಕಾಗಿದೆ. ಎರಡು ದೃಷ್ಟಾಂತ ನಿಮ್ಮ ಮುಂದೆ ಹೇಳಕ್ ಇಷ್ಟಪಡ್ತೀನಿ. ಪಾಲಕರ ಮತ್ತೆ ವಿದ್ಯಾರ್ಥಿಗಳ ಬಗ್ಗೆ ನಾನು ಎರಡು ಮಾತುಗಳನ್ನ ಹೇಳ್ತೇನೆ. ಶಾಲೆಯಲ್ಲಿ ವಿದ್ಯಾರ್ಥಿಗಳು ಕೇಳ್ತಿದ್ರು ಒಬ್ಬ ಸರ್ ಅವರು, ಮುಂದೆ ನೀನ್ ಏನಾಗ್ಬೇಕಂತೀಯ ಅಂತ ಕೇಳ್ತಾರೆ. ಹಲವು ವಿದ್ಯಾರ್ಥಿಗಳು ಬೇರೆ ಬೇರೆ ರೀತಿಯಲ್ಲಿ ಉತ್ತರಗಳನ್ನ ಕೊಡ್ತಾ ಹೋಗ್ತಾರೆ. ಒಬ್ಬ ಇನ್ಸ್ಪೆಕ್ಟರ್ ಆಗ್ತೀನಿ ಅಂತಾನೆ, ಮತ್ತೊಬ್ಬ ಶಿಕ್ಷಕ ಆಗ್ತೀನಿ ಅಂತಾನೆ, ಮಗದೊಬ್ಬ ಡಾಕ್ಟರ್ ಅಂತಾನೆ, ಮತ್ತೊಬ್ರು ಲಾಯರ್ ಅಂತಾರೆ. ಹೀಗೆ ಬೇರೆ ಬೇರೆ ಮಕ್ಕಳು ಬೇರೆ ಬೇರೆ ತರ ಉತ್ತರಗಳನ್ನು ಕೊಡ್ತಾ ಹೋಗ್ತಾರೆ. ಅದು ಒಂದು ಮಗು ಮಾತ್ರ ಹೇಳುತ್ತೆ, ನಾನು ಮುಂದಿನ ಜೀವನ ಅಂತಿದ್ರೆ ಮೊಬೈಲ್ ಆಗ್ಬೇಕು ಅಂತ ಬಯಸ್ತೀನಿ ಅಂತ ಒಂದು ಮಗು ಹೇಳುತ್ತೆ. ಎಲ್ಲ ಮಕ್ಕಳು ಬೇರೆ ಏನೇನೋ ಹೇಳಿದ್ರೆ ಒಂದು ಮಗು ಹೇಳುತ್ತೆ, ಮುಂದಿನ ಜೀವನ ಅಂತ ಏನಾದ್ರು ಇದ್ರೆ ನಾನು ಮೊಬೈಲ್ ಆಗ್ತೀನಿ ಅಂತ ಮಗು ಹೇಳುತ್ತೆ. ಆ ವಿದ್ಯಾರ್ಥಿಯ ಮಾತು ಕೇಳಿದಾಗ ಶಿಕ್ಷಕರಿಗೆ ಶಾಕ್ ಆಗುತ್ತೆ. ಏನೋ ನೀನು ಎಲ್ಲರೂ ಏನೇನೋ ಆಗ್ಬೇಕಂತಿದ್ದಾರೆ, ಯಾಕೆ ನೀನು ಮೊಬೈಲ್ ಆಗ್ಬೇಕಂತಿದೀಯ ಅಂತ ಕೇಳ್ತಾರೆ. ಅವಾಗ ಆ ಮಗು, ಆ ವಿದ್ಯಾರ್ಥಿ ಹೇಳುತ್ತೆ, ಇಲ್ಲ ಸರ್, ನನ್ನ ಅಪ್ಪ ಅಮ್ಮಂದರಿಗೆ ಮೊಬೈಲ್ ಅಂದ್ರೆ ಹೆಚ್ಚಿನ ಪ್ರೀತಿ, ಯಾವಾಗಲೂ ಅವರು ಮೊಬೈಲ್ ಜೊತೆಗೆ ಇರ್ತಾರೆ, ನಮ್ ಜೊತೆ ಮಾತಾಡೋದೇ ಇಲ್ಲ, ನಮ್ಮ ಮೇಲೆ ಪ್ರೀತಿನೇ ಇಲ್ಲ, ಹಾಗಾಗಿ ನಾನು ಕೂಡ ಮೊಬೈಲ್ ಆಗಿದ್ರೆ ಅಪ್ಪನ ಜೊತೆ ಇರ್ಬೋದಾಗಿತ್ತು, ಅಮ್ಮನ ಜೊತೆ ಇರ್ಬೋದಾಗಿತ್ತು ಅನ್ನೋ ಮಾತನ್ನ ಮಗು ಹೇಳುತ್ತೆ.
ನೋಡಿ, ಇದು ತಮಾಷೆ ಅನ್ಸ್ಬೋದು ನಮ್ಗೆ, ಆದ್ರೆ ಪಾಲಕರು ಮಕ್ಕಳ ಮನಸ್ಸನ್ನ ಅರ್ಥ ಮಾಡಿಕೊಳ್ಬೇಕಾಗಿದೆ. ಮೊಬೈಲ್ ಅನ್ನ ಯೂಸ್ ಮಾಡಬೇಕು, ತಪ್ಪೇನಿಲ್ಲ, ಆದ್ರೆ ಮೊಬೈಲ್ ನಮ್ಗೆ ಯೂಸ್ ಮಾಡಬಾರ್ದು. ಪ್ರತಿಯೊಬ್ಬ ಪಾಲಕರು ನಾವನ್ನು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಮೊಬೈಲ್ ಯೂಸ್ ಮಾಡ್ತಿರೋದು ನಾವುಗಳು ಅಥವಾ ಆ ಮೊಬೈಲ್ ನಮ್ಮನ್ನ ಯೂಸ್ ಮಾಡ್ಕೊಳ್ತಿದೆಯೋ ಅಂತ. ನಾನು ಮೊದಲು ಹೇಳಿದೆ, ನಾನು ಸಂದಿಗ್ಧ ಕಾಲಘಟ್ಟದಲ್ಲಿ ಇದ್ದೀವಿ ನಾವು. ಮೊಬೈಲ್ ಬಿಡುವಂಗಿಲ್ಲ, ಮೊಬೈಲ್ ಹಿಡಿಯುವಂಗಿಲ್ಲ. ನಾವು ಮೊಬೈಲ್ ಜೀವನ ಆಗಿದೆ, ಒಪ್ಕೊಳ್ತೀವಿ ನಾವು. ಆದ್ರೆ ಮೊಬೈಲ್ಗಿಂತ ಆಚೆ ಬೇರೆ ಒಂದು ಜೀವನ ಇದೆ. ಅದನ್ನ ಪಾಲಕರು, ಪೋಷಕರು ಅರ್ಥ ಮಾಡಿಕೊಳ್ಬೇಕಾಗಿದೆ. ಮತ್ತೆ ನಾವು ಮೌಲ್ಯಗಳನ್ನ ಪ್ರೀತಿಸಬೇಕಾಗಿದೆ. ಪಾಲಕರು ಹೆಚ್ಚಾಗಿ ವಸ್ತುಗಳನ್ನ ಪ್ರೀತಿ ಮಾಡ್ತಾ ಇದ್ದಾರೆ, ಸಂಬಂಧಗಳನ್ನ ಪ್ರೀತಿ ಮಾಡ್ತಾ ಇಲ್ಲ. ಪಾಲಕರು ಸಂಬಂಧಗಳನ್ನ ಪ್ರೀತಿ ಮಾಡಬೇಕಾಗಿದೆ, ವಸ್ತುಗಳನ್ನಲ್ಲ. ಒಬ್ಬ ತಂದೆ ಬೆಳಗಾದ್ರೆ ಸಾಕು ತನ್ನ ಕಾರನ್ನ ಕ್ಲೀನ್ ಮಾಡ್ತಾ ಇರ್ತಾನೆ, ಬೆಳಗಾದ್ರೆ ಸಾಕು ಕಾರನ್ನ ಒರೆಸ್ತಾ ಇರ್ತಾನೆ, ತೊಳಿತಾ ಇರ್ತಾನೆ ಕಾರನ್ನ. ಆ ವ್ಯಕ್ತಿಗೆ ಕಾರಂದ್ರೆ ಹೆಚ್ಚು ಪ್ರೀತಿ, ಮಕ್ಕಳಿಗಿಂತಲೂ ಹೆಚ್ಚು ಪ್ರೀತಿ ಕಾರಿನ ಮೇಲೆ. ಅಂತ ಒಂದು ದಿನದಲ್ಲಿ ಒಂದು ಮಗು ಕಾರ್ ಮೇಲೆ ಏನೋ ಬರಿತಾ ಇರುತ್ತೆ. ಅದನ್ನು ನೋಡಿದಂತ ತಂದೆ ಮಗು ಏನ್ ಬರಿತಿದೆ ಅಂತ ನೋಡ್ಲಿಲ್ಲ, ಬರಿತಿರಂತ ಮಗುಗೆ ಬಾರಿಸ್ಬಿಡ್ತಾನೆ. ಮಗು ಬೇವಸಾಗಿ ಬಿದ್ದ್ಬಿಡುತ್ತೆ. ಏನ್ ಬರ್ದಿದ್ದ ಮಗು ಅಂತಂದ್ರೆ I love you ಪಪ್ಪ ಅಂತ ಮಗು ಬರ್ದಿರುತ್ತೆ. ಪಪ್ಪ ಮಗನ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳದೆ ಕಾರನ್ನು ಇಷ್ಟಪಡ್ತಿರ್ತಾನೆ. ಇಂಥ ಪಾಲಕರು, ಪೋಷಕರು ಮಕ್ಕಳ ಕಡೆಗೆ ಗಮನವನ್ನ ಕೊಡಬೇಕಾಗಿದೆ. ಅವಾಗ ಮಕ್ಕಳ ಭವಿಷ್ಯ ಉಜ್ವಲವಾಗುತ್ತೆ. ಜೊತೆಯಲ್ಲಿ ಮಕ್ಕಳನ್ನು ನಂಬಿಕೊಂಡಂತ ಪಾಲಕರು ಕೂಡ ನೆಮ್ಮದಿಯಾಗಿ ಇರ್ಬೋದು ಅಂತ ಹೇಳ್ತಾ, ಮಾತು ತುಂಬಾ ಇದೆ, ಆಡ್ಬೋದಾಗಿತ್ತು, ಸಮಯ ಓಡ್ತಾ ಇದೆ, ಚಿಟ್ಟಿ ಕೂಡ ಕೈ ಸೇರಿದೆ. ಹಾಗಾಗಿ ತಮ್ಮೆಲ್ಲರ ಭವಿಷ್ಯ ಉಜ್ವಲವಾಗ್ಲಿ ಅಂತ ಹಾರೈಸ್ತಾ ನನ್ನ ಮಾತುಗಳ ವಿರಾಮ ನೀಡ್ತೇನೆ. ಧನ್ಯವಾದಗಳು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬಹುಶಃ ಜಿಲೇಬಿ ಕರಿಗ್ಯದಂತ ಅನ್ಸ್ಲಕತ್ತದ ನನಗೆ. ಏನ್ ಊಟ ಮಾಡಿದ್ರಿ? ಹಾ, ಜಿಲೇಬಿ ಮತ್ತೊಂದ್ಸಲ ಬರ್ತದೆ ಈಗ. ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಎರಡೇ. ಅರೇ ಸೊ ಹಾಗಾಗಿ ಇಲ್ಲಿವರೆಗೆ ಸಾಹಿತ್ಯಕರಾಗಿರ್ತಕ್ಕಂಥ ಮತ್ತು ಕಲಬುರಗಿ ನೂತನ ಮಹಾವಿದ್ಯಾಲಯದ ಕನ್ನಡ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಡಾಕ್ಟರ್ ಮಲ್ಲಿನಾಥ್ ತಳವಾರ್ ಸರ್ ಅವರು ಈ ಒಂದು ಕಾರ್ಯಕ್ರಮದ ಉದ್ದೇಶಿಸಿ ಸಾಹಿತ್ಯಕಾರರು ಉಪದೇಶ ನೀಡಿದ್ದಾರೆ. ದಯವಿಟ್ಟು ಅವರಿಗೆ ಎಲ್ಲರಿಗೂ ಜೋರಾದ ಚಪ್ಪಾಳೆಯನ್ನು ತಟ್ಟಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದಗಳು, ಅಭಿನಂದನೆಗಳು.